ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾರತ ಮತ್ತು ಜಪಾನ್ ಇಬ್ಬರೂ ಸೇರಿ ಮುಂದಿನ ತಲೆಮಾರಿನ ಯುದ್ಧ ವಿಮಾನಗಳಿಗೆ ದೀರ್ಘ ದೂರದ ಕ್ಷಿಪಣಿ ಅಭಿವೃದ್ಧಿ ಮಾಡುವ ಕುರಿತು ಚರ್ಚೆ ನಡೆಸುತ್ತಿರುವುದು ದೊಡ್ಡ ತಂತ್ರಯುಕ್ತ ಹೆಜ್ಜೆಯಾಗಿ ಕಾಣುತ್ತಿದೆ. ಚೀನಾದ ಏರುತ್ತಿರುವ ವಾಯುಶಕ್ತಿ ಸಾಮರ್ಥ್ಯವನ್ನು ತಡೆಹಿಡಿಯುವ ಉದ್ದೇಶದಿಂದಲೇ ಈ ಸಹಕಾರದ ಪ್ರಯತ್ನ ನಡೆಯುತ್ತಿದೆ. ಈ ಕ್ಷಿಪಣಿ ಭಾರತದ Advanced Medium Combat Aircraft AMCA ಮತ್ತು ಜಪಾನ್ನ Global Combat Air Programme GCAP ಯುದ್ಧ ವಿಮಾನಗಳಿಗೆ ಹೊಂದುವಂತೆ ವಿನ್ಯಾಸಗೊಳ್ಳಲಿದೆ. ಇದರಿಂದ ಚೀನಾದ PL-16 ಮತ್ತು PL-17 ಕ್ಷಿಪಣಿಗಳ ಸವಾಲಿಗೆ ತಕ್ಕ ಪ್ರತಿಕ್ರಿಯೆ ನೀಡುವ ಸಾಧ್ಯತೆ ಹೆಚ್ಚುತ್ತದೆ. PL-16 ಸುಮಾರು 250 ಕಿಲೋಮೀಟರ್ ಹಾಗೂ PL-17 400 ಕಿಲೋಮೀಟರ್ಗಿಂತಲೂ ಹೆಚ್ಚು ವ್ಯಾಪ್ತಿಯನ್ನು ಹೊಂದಿದೆ. ಇವು ಮುಖ್ಯವಾಗಿ AWACS ಹಾಗೂ ಟ್ಯಾಂಕರ್ ವಿಮಾನಗಳಂತಹ ಹೈ ವ್ಯಾಲ್ಯೂ ಟಾರ್ಗೆಟ್ಗಳನ್ನು ನಾಶ ಮಾಡಲು ರೂಪಿಸಲಾಗಿದೆ. ಭಾರತ ಮತ್ತು ಜಪಾನ್ ನಡುವಿನ ರಕ್ಷಣಾ ಸಹಕಾರ ಇತ್ತೀಚಿನ ವರ್ಷಗಳಲ್ಲಿ ಮತ್ತಷ್ಟು ಬಲಗೊಂಡಿದೆ. 2025ರ ಮೇ ತಿಂಗಳಲ್ಲಿ ನಡೆದ ಆಪರೇಷನ್ ಸಿಂಧೂರ್ ವೇಳೆ ಪಾಕಿಸ್ತಾನದಿಂದ ಚೀನಾದ PL-15E ಕ್ಷಿಪಣಿಗಳು ಭಾರತದ ವಶಕ್ಕೆ ಸಿಕ್ಕಿದ್ದವು. ಆ ಕ್ಷಿಪಣಿಗಳಲ್ಲಿದ್ದ ECCM electronic counter counter measures ಹಾಗೂ ಮಾರ್ಗದರ್ಶನ ತಂತ್ರಜ್ಞಾನವನ್ನು ಭಾರತ ಜಪಾನ್ ಜೊತೆ ಹಂಚಿಕೊಂಡಿತು. ಈ ಮಾಹಿತಿ ಮಿತ್ಸುಬಿಷಿ ಎಲೆಕ್ಟ್ರಿಕ್ ತಜ್ಞರಿಗೆ ತುಂಬ ಉಪಯುಕ್ತವಾಗಿದ್ದು, ಅವರ AAM-4B ಮತ್ತು JNAAM ಕಾರ್ಯಕ್ರಮವನ್ನು ಸುಧಾರಿಸಲು ಸಹಾಯ ಮಾಡಿತು. ಜಪಾನ್ನ ಪ್ರಸ್ತುತ AAM-40DR ಕ್ಷಿಪಣಿ 160ರಿಂದ 170 ಕಿಲೋಮೀಟರ್ ವ್ಯಾಪ್ತಿ ಹೊಂದಿದೆ. ಇದು ಭಾರತದ ಅಸ್ತ್ರ MK2ಗೆ ಸಮಾನವಾಗಿದೆ. ಆದರೆ ಚೀನಾದ ಕ್ಷಿಪಣಿ ಸಾಮರ್ಥ್ಯಕ್ಕೆ ಇದು ಸಾಲದು ಎಂದು ಟೋಕಿಯೋ ಅಂದಾಜಿಸುತ್ತಿದೆ. ಹೀಗಾಗಿ ಜಪಾನ್ ಯುರೋಪಿನ ಮೀಟಿಯರ್ ಕ್ಷಿಪಣಿ ಆಧಾರಿತ JNAAM ಕ್ಷಿಪಣಿಗಳನ್ನು ಅಭಿವೃದ್ಧಿಪಡಿಸುತ್ತಿದೆ. ಆದರೆ ಆರ್ಥಿಕ ಸಮಸ್ಯೆಗಳು ಹಾಗೂ ಕೋವಿಡ್ ವಿಳಂಬಗಳಿಂದಾಗಿ ಇದರ ಪೂರ್ಣ ಕಾರ್ಯಾಚರಣೆಗೆ ಇನ್ನೂ ಕೆಲವು ವರ್ಷಗಳ ಕಾಲ ಸಮಯ ಬೇಕಾಗಿದೆ. ಇತ್ತ ಭಾರತದ DRDO ಅಭಿವೃದ್ಧಿಪಡಿಸುತ್ತಿರುವ ಅಸ್ತ್ರ ಕ್ಷಿಪಣಿ ಕುಟುಂಬ ದೇಶವನ್ನು ವಿಶ್ವದ ಅಗ್ರಶ್ರೇಣಿಯಲ್ಲಿರಿಸಿದೆ. Astra Mk1 110 kilometre ವ್ಯಾಪ್ತಿ. ಈಗಾಗಲೇ Su-30 MKI ಮತ್ತು ತೇಜಸ್ಗಳಿಗೆ ಸಂಯೋಜಿಸಲಾಗಿದೆ. Astra Mk2 160 kilometre ವ್ಯಾಪ್ತಿ. AESA seeker ಸಹಿತ 2025ರ ಕೊನೆಯಲ್ಲಿ ಪರೀಕ್ಷೆಗೆ ಪ್ರಾರಂಭವಾಗಲಿದೆ. Astra Mk3 Gandiva solid fuel ducted ramjet ತಂತ್ರಜ್ಞಾನದಿಂದ 340 ಕಿಲೋಮೀಟರ್ಗಿಂತ ಹೆಚ್ಚು ವ್ಯಾಪ್ತಿ ಹೊಂದಲಿದೆ. 2030ರೊಳಗೆ ಸೇನೆಗೆ ಸೇರ್ಪಡೆಯಾಗುವ ನಿರೀಕ್ಷೆಯಿದೆ.
ಈ ಅಸ್ತ್ರ MK3ನಿಂದಲೇ ಭಾರತ ಚೀನಾದ PL-17 ಕ್ಷಿಪಣಿಗೆ ನೇರ ಸವಾಲು ಹಾಕಬಲ್ಲದು. ಅದೇ ವೇಳೆ ಮುಂದಿನ ತಲೆಮಾರಿನ AI ಆಧಾರಿತ ಅಥವಾ ಹೈಪರ್ಸೋನಿಕ್ ಅಂಶಗಳಿರುವ ಕ್ಷಿಪಣಿಗಳತ್ತ ಭಾರತ ಕಣ್ಣಿಟ್ಟಿದೆ. ಅದೇ ಸಮಯದಲ್ಲಿ ಅಮೆರಿಕ ಕೂಡ ತನ್ನ AIM-260 JATM ಮತ್ತು AIM-174B SM-6 ಆಧಾರಿತ ದೀರ್ಘ ದೂರದ ಕ್ಷಿಪಣಿಗಳ ಅಭಿವೃದ್ಧಿಯನ್ನು ವೇಗಗೊಳಿಸಿದೆ. ಈ ಎಲ್ಲವುಗಳ ನಡುವೆ ಭಾರತ ಮತ್ತು ಜಪಾನ್ ಇಬ್ಬರಿಗೂ ಮುಂದಿನ ದಶಕದಲ್ಲಿ 300 ಕಿಲೋಮೀಟರ್ಗಿಂತ ಹೆಚ್ಚು ವ್ಯಾಪ್ತಿಯ ಸ್ಟೆಲ್ತ್ ಯುದ್ಧವಿಮಾನಗಳ ಒಳಗಿನ ಹೊಟ್ಟೆಯಲ್ಲಿ ಹೊಂದುವಂತೆ ಅತಿ ಆಧುನಿಕ BVRAAM ಕ್ಷಿಪಣಿಗಳ ಅವಶ್ಯಕತೆ ಇದೆ. ಭಾರತದ AMCA ಮತ್ತು ಜಪಾನ್ನ GCAP ಯುದ್ಧವಿಮಾನಗಳಿಗೆ ಸೂಕ್ತವಾಗುವ ಈ ಕ್ಷಿಪಣಿಯನ್ನು DRDOನ SFDR ಪರಿಣಿತಿ ಹಾಗೂ ಜಪಾನ್ನ AESA ತಂತ್ರಜ್ಞಾನಗಳ ಸಂಯೋಜನೆಯಿಂದಲೇ ತಯಾರಿಸಬಹುದು. ಇದರಲ್ಲಿ ಅನೇಕ ಸವಾಲುಗಳೂ ಕೂಡ ಇವೆ. ಜಪಾನ್ನ ತಂತ್ರಜ್ಞಾನದ ಹಸ್ತಾಂತರದ ನಿರ್ಬಂಧಗಳು ಮತ್ತು ಭಾರತದ ಆಫ್ಸೆಟ್ ನೀತಿಗಳು. ಆದರೂ ಬಜೆಟ್ ಹಂಚಿಕೆ ಹಾಗೂ ಸಂಯುಕ್ತ R&D ವೆಚ್ಚ ಕಡಿಮೆ ಮಾಡಲು ಸಹಕಾರ ಮುಖ್ಯವಾಗಿದೆ. ಈ ಪ್ರಾಜೆಕ್ಟ್ ಯಶಸ್ವಿಯಾದರೆ 2030ರೊಳಗೆ ಭಾರತ ಮತ್ತು ಜಪಾನ್ ಇಬ್ಬರು PL-17ಗೆ ಸಮಾನವಾದ BVRAAM ಕ್ಷಿಪಣಿಯನ್ನು ಹೊಂದಲಿದ್ದಾರೆ. ಭಾರತ Su-30 MKI, Tejas ಮತ್ತು ರಫೇಲ್ಗಳಲ್ಲೂ Astra Mk3 ಹಾಗೂ ಹೊಸ ಕ್ಷಿಪಣಿಯನ್ನು ಹೊಂದಿಸಬಹುದಾಗಿದೆ. ಜಪಾನ್ F-15J, F-2 ಮತ್ತು F-35 ಯುದ್ಧ ವಿಮಾನಗಳಿಗೆ ಹೆಚ್ಚು ಸಾಮರ್ಥ್ಯದ ನವೀಕೃತ ಶಸ್ತ್ರಾಸ್ತ್ರ ಪಡೆಯುತ್ತದೆ. ಇದು ನಿಸ್ಸಂದೇಹವಾಗಿ ಇಂಡೋ ಪ್ಯಾಸಿಫಿಕ್ ಪ್ರದೇಶದಲ್ಲಿ ಚೀನಾದ ಆಧಿಪತ್ಯಕ್ಕೆ ದೊಡ್ಡ ಸವಾಲು ಎತ್ತಲಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.